ಹಿಂದೂ ಸಂಸ್ಕೃತಿಯ ಈ ಮಾತು, ಹಿಂದೂಗಳ ರಕ್ಷಕರೇ ಈ ರೀತಿ ಮಾತನಾಡಿದರೆ ಇನ್ನು ಮಹಿಳೆಯರಿಗೆ ಎಲ್ಲಿ ಗೌರವ ಅನ್ನುವಂಥ ಒಂದು ಸಂಶಯ ನಮಗೆ. ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಸುಸಂಸ್ಕೃತರು, ವೈದ್ಯರು, ಹಿಂದೂ ರಕ್ಷಕರು, ಇಷ್ಟೆಲ್ಲ ಬಿರುದು ಬಿರುದಾವಳಿಗಳನ್ನು ಇಟ್ಟುಕೊಂಡು ಅಂತ ಒಬ್ಬ ಮಹಾನುಭಾವರು ಮಹಿಳೆಯರಿಗೆ ಆಡಿದಂತಹ ಮಾತು ಬಹಳ ಖೇದಕರ. ಇದನ್ನು ನಾವು ಸ್ಪಷ್ಟವಾಗಿ ಖಂಡಿಸ್ತೇವೆ. ಈ ಮಟ್ಟಕ್ಕೂ ಅವರು ಇಳಿತಾರ ಅನ್ನುವಂತಹ ಒಂದು ಸಂದೇಹ ನಮಗೆ ಇವತ್ತು, ನಮಗೆ ಎಲ್ಲರಿಗೂ, ಎಲ್ಲ ಬಂಧು ಬಾಂಧವರಿಗೆ, ಅದು ಹಿಂದೂಗಳ, ಮುಸ್ಲಿಮರ, ಕ್ರೈಸ್ತರ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸಂಶಯದಲ್ಲಿ ಒಳಗಾಗಿದ್ದಾರೆ. ಮಹಿಳೆಯರು ಅಂದ್ರೆ ಮಹಿಳೆಯರಿಗೆ ಹಿಂದೂಗಳು ಮಹಿಳೆಯರು, ಮುಸ್ಲಿಮರಲ್ಲೂ ಮಹಿಳೆಯರು ಮಹಿಳೆಯರೇ, ಕ್ರೈಸ್ತ ಮಹಿಳೆಯರು ಮಹಿಳೆಯರೇ, ಎಲ್ಲ ಧರ್ಮದಲ್ಲಿರುವಂತಹ ಮಹಿಳೆಯರು ಮಹಿಳೆಯರೇ. ಒಂದು ಧರ್ಮದ ಮಹಿಳೆ ಬೇರೆ ಅಲ್ಲ, ಇನ್ನೊಂದು ಧರ್ಮದ ಮಹಿಳೆ ಬೇರೆ ಅಲ್ಲ. ನಾವು ಒಂದು ಮಹಿಳೆ, ಒಂದು ವರ್ಗದ ಮಹಿಳೆಯರನ್ನು ಅವಹೇಳನ ಮಾಡಿದ್ರೆ ಅದು ಇಡೀ ದೇಶದ ಮಹಿಳೆಯರಿಗೆ ಅವಮಾನ ಮಾಡಿದ ಹಾಗೆ. ಆದ್ರಿಂದ ಅವರು ಹೇಳ್ತಾ ಇರುವಂತದ್ದು ಬಹಳ ಖೇದಕರ. ನಾವು ಮಹಿಳೆಯರನ್ನ ತಾಯಿಯ ಸ್ಥಾನದಲ್ಲಿ ನೋಡ್ತೇವೆ, ಪತ್ನಿಯ ಸ್ಥಾನದಲ್ಲಿ ನೋಡ್ತೇವೆ, ಮಗಳ ಸ್ಥಾನದಲ್ಲಿ ನೋಡ್ತೇವೆ. ಪ್ರತಿಯೊಂದು ಮನೆ ಮಹಿಳೆಯರು ಮಹಿಳೆಯರಿದ್ದಾರೆ, ಅವರಿಗೂ ಇದ್ದಾರೆ, ಅವರು ಸಂಸಾರಸ್ಥರು. ಆದ್ರಿಂದ ಅವರ ಹೇಳಿಕೆ ಬಹಳಷ್ಟು ಸಮಾಜದಲ್ಲಿ ನೋವನ್ನುಂಟು ಮಾಡಿದೆ. ಅವರು ಈ ಹಿಂದೆ ಕೂಡ ಅನೇಕ ಸಲ ಸಮಾಜದಲ್ಲಿ ಶಾಂತಿ ಕಳೆದುವಂತಹ ಕೆಲಸವನ್ನು ಮಾಡಿದ್ದಾರೆ. ಸಮಾಜದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಅವಹೇಳನ ಮಾಡುವಂಥದ್ದು, ಜನರನ್ನ ಎತ್ತಿ ಕಟ್ಟುವಂಥದ್ದು, ಅನೇಕ ಕಡೆ ಇವರ ಭಾಷಣದಿಂದಾಗಿಯೇ ಗಲಭೆ ಡುಂಬಿ ಆದಂತಹ ಪ್ರಕರಣಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಕೂಡ ಇದೆ. ಆದ್ರಿಂದ ಅವರು ಈ ರೀತಿ ವರ್ತಿಸಿರುವುದು ಖೇದಕರ. ಹಿಂದೆ ದೇವರ ಬಗ್ಗೆ ಅವರು ಮಾತನಾಡಿದ್ದಾರೆ, ದೈವಗಳ ಬಗ್ಗೆ ವಿರೋಧವಾಗಿ ಮಾತನಾಡಿದ್ದಾರೆ, ದೈವ ನರ್ತಕರ ಬಗ್ಗೆ ಮಾತನಾಡಿದ್ದಾರೆ, ದೈವ ಕಂಡವರಿಗೆ ತಲೆ ಸರಿ ಇಲ್ಲ ಅನ್ನುವಂತ ಮಾತುಗಳನ್ನು ಹೇಳಿದ್ದಾರೆ. ಎಲ್ಲ ಯಾವ ವರ್ಗವನ್ನು ಬಿಟ್ಟಿಲ್ಲ, ಯಾವ ವರ್ಗ ಮಹಿಳೆಯರನ್ನು ಬಿಟ್ಟಿಲ್ಲ, ಯಾವ ಧರ್ಮವನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ನರ್ತಕರನ್ನು ಬಿಟ್ಟಿಲ್ಲ, ಜಾತಿಯನ್ನು ಬಿಟ್ಟಿಲ್ಲ, ಎಲ್ಲರನ್ನು ಪ್ರತಿಯೊಬ್ಬರನ್ನು ಅವಹೇಳನ ಮಾಡಿದವರು. ಇಷ್ಟು ದೊಡ್ಡ ಹಿಂದೂ ರಕ್ಷಕರು, ಬಹಳಷ್ಟು ಮೇಧಾವಿ, ಸುಸಂಸ್ಕೃತರು ಅಂತ ನಮ್ಗೆ ಹೇಳಲಿಕ್ಕೆ ನಮಗೆ ಬಹಳ ಬಹಳ ಬೇಸರ. ಈ ರೀತಿ ಅಂತ ಒಬ್ಬ ವ್ಯಕ್ತಿ ಈ ರೀತಿ ಮಾತನಾಡಬಾರ್ದಿತ್ತು. ಅದನ್ನು ಅವರು ಕ್ಷಮಿಸಿದ್ರೆ ಬಹುಶಃ ಸ್ವಲ್ಪ ಅದರ ಅವರಿಗೆ ವ್ಯಾಲ್ಯೂ ಇದೆ ಅನ್ನೋದನ್ನು ನಾವು ಭಾವಿಸಬಹುದು. ಅವರ ಈ ರೀತಿಯ ನಾಲಿಗೆ ಹರಿಬಿಟ್ಟಿರುವುದು ನಮಗೆ ಖಂಡನೆ. ಯಾಕೆಂತ ಹೇಳಿದ್ರೆ ಒಂದು ಹಿರಿಯರು ಹೇಳಿದ ಮಾತಿದೆ, ಆಚಾರವಿಲ್ಲದ ನಾಲಿಗೆ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ. ಎಲ್ಲ ಆಗು ಹೋಗು ಎಲ್ಲ ನಾಲಿಗೆಯಲ್ಲಿ ಮಾತು ಮುತ್ತು ಅಂತ ಹೇಳ್ತಾರೆ. ಮುತ್ತು ಬಿದ್ದರೆ ಹೇಗೆ ಹೊಡೆದು ಹೋಗ್ತದೆ, ಹಾಗೆ ಮಾತು ಕೂಡ ಹೊರಗೆ ಬಂದರೆ ಆಯ್ತು, ಮತ್ತೆ ಅದು ವಾಪಸ್ ನುಂಗ್ಲಿಕ್ಕೆ ಆಗುದಿಲ್ಲ. ಹಿಂದಿನ ಕಾಲದಲ್ಲಿ ನುಂಗೋದಿತ್ತು, ಈಗ ಆಗುದೇ ಇಲ್ಲ. ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿ ಆಗ್ತದೆ. ಆದ್ರಿಂದ ಇಂತಹ ಮಾತುಗಳನ್ನು ಆಡುವುದನ್ನು ಅವರು ನಿಲ್ಲಿಸಬೇಕು. ಸಮಾಜದಲ್ಲಿ ಶಾಂತಿ ಕಳೆಯುವಂತಹ ಕೆಲಸ ಮಾಡಬಾರದು. ಅವರ ಮೇಲೆ ನಮ್ಮ ಪಕ್ಷದಿಂದ ಕೇಸನ್ನು ಕೂಡ ನಾವು ದಾಖಲಿಸ್ತೇವೆ.
ಮಂಡ್ಯದಲ್ಲಿ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಹೇಳಿದಂತಹ ಒಂದು ಹೇಳಿಕೆ ಏನಿದೆ, ಅದನ್ನ ಮಹಿಳಾ ಸಮಾಜ ಇವತ್ತು ಖಂಡಿತವಾಗಿ ಕೂಡ ನಾವು ತೀವ್ರವಾಗಿ ಇದನ್ನ ಖಂಡಿಸ್ತೇವೆ. ಅವರು ಹೇಳಿದಂತಹ ಮಾತುಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಪವಿತ್ರವಾದಂತಹ ಸ್ಥಾನವಿದೆ. ಅದಕ್ಕೆ ಮಹಿಳೆ ಅಂದ ತಕ್ಷಣ ಜಾತಿ ಮತ ಭೇದವಿಲ್ಲ, ಎಲ್ಲರಿಗೂ ಕೂಡ ತನ್ನ ತಾಯಿಯ ಮೇಲೆ ಗೌರವವಿದೆ. ಪ್ರತಿಯೊಬ್ಬರು ಕೂಡ ಈ ಭೂಮಿಯಲ್ಲಿ ತಾಯಿಯ ಸೃಷ್ಟಿಯಿಂದಲೇ ಬಂದವರು. ಅಂತಹ ಮಾತೆಗೆ ಈ ಜಗತ್ತು ಕೂಡ ಗೌರವಿಸ್ತದೆ. ಆ ಒಂದು ನೆಲೆಯಲ್ಲಿ ಇಂಥವರು ಅಲ್ಲಿ ಹೋಗಿ ರಾಜಾರೋಷವಾಗಿ ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಕೂಡ ಇದನ್ನ ಮಹಿಳಾ ಸಮುದಾಯ ಖಂಡಿಸ್ತದೆ. ಯಾವುದೇ ಜಾತಿ ಧರ್ಮ ಎಲ್ಲವನ್ನು ಮೀರಿ ಮಹಿಳೆಯರಿಗೆ ಆಡಿದಂತಹ ಇಂತಹ ಮಾತುಗಳನ್ನ ನಾವೆಲ್ಲರೂ ಸೇರಿ ಖಂಡಿಸ್ತೇವೆ ಅಂತೇಳಿ ನಾನು ಮೊದಲಾಗಿ ಹೇಳಿಕೊಂಡು, ಬಹುಶಃ ಇಂತಹ ಸಂಸ್ಕೃತಿ ನಮ್ಮಲ್ಲಿ ಬರಬಾರ್ದು. ಸಂಸ್ಕೃತಿ ಇವತ್ತು ಬಾಯಲ್ಲಿ ಮಾತ್ರ ಸಂಸ್ಕೃತಿಯ ಬಗ್ಗೆ ಹೇಳ್ತಾರೆ. ಇವರು ಆಡುವಂತಹ ನುಡಿಗಳಲ್ಲಿ ಕೂಡ ಈ ಸುಸಂಸ್ಕೃತ ಬರುದಿದ್ರೆ ಸಂಸ್ಕೃತಿಯ ಬಗ್ಗೆ ಯಾರಿಗೆ ಹೇಳ್ತಾರೆ ಇವರು? ಇವತ್ತು ಸಮಾಜ ನೋಡ್ತದೆ, ನಮ್ಮ ಜಿಲ್ಲೆಯಲ್ಲಿ ವಿದ್ಯಾವಂತರಿದ್ದಾರೆ, ಬಹಳಷ್ಟು ಜನ ಗೌರವವಂತರಿದ್ದಾರೆ, ಎಲ್ಲರೂ ಇದನ್ನ ನೋಡುವಂತಹ ಪರಿಸ್ಥಿತಿ ಇವತ್ತು ಬಂದಿರುವಾಗ ಇವರಂತವರು ಇಂತಹ ಹೇಳಿಕೆಗಳನ್ನ ನೀಡಿರುವುದು ಕೂಡ ಖಂಡನೀಯ. ಬಹುಶಃ ಇವತ್ತಿನ ದಿನದಲ್ಲಿ, ಇವತ್ತಿನ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಸ್ಥಾನದಲ್ಲಿ ಕೂಡ ಮಹಿಳೆಯರು ಗೌರವ ಸ್ಥಾನದಲ್ಲಿ ನಿಂತಿದ್ದಾರೆ. ಪುರುಷರಿಗೆ ಸರಿ ಸಮಾನವಾಗಿ ಒಂದು ಹೆಜ್ಜೆ ಮೇಲೆ ನಿಂತು ಅವರು ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ತನ್ಮೂಲಕ ಮಹಿಳೆಯರು ಮಾಡ್ತಾ ಇದ್ದಾರೆ. ಆ ನೆಲೆಯಲ್ಲಿ ಇವತ್ತು ತನಗೆ ಗೌರವವನ್ನ ಕೊಡುವುದು ಈಗಾಗಲೇ ಆರ್ ಎಸ್ ಎಸ್ ಸಂಸ್ಕೃತಿಯು ಕೂಡ ಇವತ್ತು ಹಿಂದೂ ಸಂಸ್ಕೃತಿಯಲ್ಲಿ ಏನ್ ಹೇಳ್ತಾರೆ, ಎಲ್ಲರೂ ಕೂಡ ಗೌರವಿಸುವ ಸಂಸ್ಕೃತಿ, ಹಿಂದೂ ಧರ್ಮದ ಬಗ್ಗೆ ಎಲ್ಲ ಅದರ ಬಗ್ಗೆ ಮಾತಾಡ್ತಾರೆ. ಬಹುಶಃ ನಾವೆಲ್ಲರೂ ಒಂದು ಮನಸ್ಥಿತಿಯಲ್ಲಿ ಒಂದು ಸಮಾಜದ ಅಭಿವೃದ್ಧಿ ನಾವು ಒಟ್ಟು ಹೋಗ್ಬೇಕು. ಎಲ್ಲ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಎನ್ನುವಂತಹ ಭೇದ ಭಾವ ಇಲ್ಲದೆ ಎಲ್ಲರನ್ನ ಪ್ರೀತಿಸಿಕೊಂಡು ಒಟ್ಟಿಗೆ ಕೊಂಡು ಹೋಗುವುದೇ ನಮ್ಮ ಭಾರತ ದೇಶದ ಸರ್ವ ಜನಾಂಗದ ಸಂಸ್ಕೃತಿ.